ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಗಣೇಶ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ಈ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಗಣೇಶ ಹಬ್ಬದ ಒಂದು ಮಾರ್ನಿಂಗ್, ಅರ್ಲಿ ಮಾರ್ನಿಂಗ್ ಅಂತಲೇ ಹೇಳ್ಬೋದು. ನೈಟ್ ಹೇಳಬೇಕು ಅಂದರೆ ನಾವು ಫುಲ್ ನೈಟ್ ಫುಲ್ ನಾನು ನಿದ್ದೆನೇ ಮಾಡಿಲ್ಲ. 12:30 1 ಗಂಟೆ ಆಗಿತ್ತು ಮಲ್ಕೊಂಡು, ಮತ್ತೆ ತಿರ್ಗಾ ಎದ್ದಾಗ ಅಲ್ಲೇ 3 ಗಂಟೆಗೆ ಅಲಾರಾಮ್ ಇಟ್ಟು ಎದ್ದು ನನ್ನ ಮಗಳಿಗೆ ನೀರು ಕಾಸು ಕೊಟ್ಟು ಅವಳು ಸ್ನಾನ ಮುಗಿಸ್ಕೊಂಡು ಈ ಒಂದು ರಂಗೋಲಿನ ಹಾಕ್ತಾ ಇದ್ಲು. ನೋಡಿ ರಂಗೋಲಿ ಹೇಗಿದೆ, ನನ್ನ ಮಗಳು ಬಿಡ್ತಿರೋಂಥ ರಂಗೋಲಿ, ಗಣೇಶನ ಕೂರಿಸಿರೋ ಅಂಥ ಒಂದು ರಂಗೋಲಿ. ಗಣೇಶ ಎಷ್ಟು ಚೆನ್ನಾಗಿ ಬಾಗಿಲಲ್ಲಿ ಒಳ್ಳೆ ಕೂತಿರೋ ಥರ ಚಿತ್ರ ಇದೆ ಅಲ್ವಾ? ನನ್ನ ಮಗಳು ಬಿಡಿಸಿರೋಂಥದ್ದು ಎಷ್ಟು ಚೆಂದಾಗಿ ಬಿಡಿಸಿದಾಳೆ ನೋಡಿ. ಕಮೆಂಟಲ್ಲಿ ತಿಳಿಸಿ ಹೇಗಿದೆ ಅಂತೇಳಿ. ಆಲೇ ಅರ್ಲಿ ಮಾರ್ನಿಂಗು ನಾವು ನಾಗಪ್ಪ ಮಾಡೋದಕ್ಕೆ ಹೋಗಬೇಕಾಗಿತ್ತು. ಶನಿಮಹಾತ್ಮ ದೇವಸ್ಥಾನ ಇದೆಯಲ್ವ, ಅಲ್ಲಿ ನಾಗರಕಲ್ಲು ಇದ್ದಾವೆ, ಅಲ್ಲಿ ಹೋಗೋಣ ಅಂತ ನಾನು ಐಡಿಯಾ ಮಾಡಿದ್ದೆ. ಈಗ ಗಾಡಿ ಬಿಡಬೇಕಾಗಿತ್ತಲ್ವ, ಹಂಗಾಗಿ ಗಾಡಿ ಬಿಟ್ಬಿಟ್ಟು ಹೊರಟಿದ್ದೀವಿ. ಈಗ ತಾನೇ ಜಸ್ಟ್ ಬೆಳಕು ಕರೀತಾ ಇತ್ತು. ನಾವು ಬೆಳಕು ಕರಿಯೋದಕ್ಕೋಸ್ಕರನೇ ಕಾಯ್ತಾ ಇದ್ವಿ. ಅಷ್ಟು ಬೇಗನೂ ಕೆಲಸ ಮುಗ್ದಿತ್ತು ಫ್ರೆಂಡ್ಸ್. ಎಷ್ಟು ವೆಯ್ಟ್ ಮಾಡಿದ್ವಿ ಅಂದರೆ, ನಾನು ಈ ನಾಗರಕಲ್ಲು ಒಂದು ಪೂಜೆ ಮಾಡಿಸ್ಬೇಕು ನನ್ನ ಮಗಳಿಗೆ ಅಂತೇಳಿ ಮಿಸ್ ಆಯಿತು ನನಗೆ. ಪಂಚಮಿ ದಿನ ಮಾಡೋದಕ್ಕೆ ನಂಗೆ ಗೊತ್ತೇ ಆಗಲಿಲ್ಲ. ಅವತ್ತು ಗೊತ್ತಾಗಿದ್ದು ದೇವಸ್ಥಾನಕ್ಕೆ ಹೋದಾಗ. ಶನಿವಾರ ಇತ್ತು ಅವತ್ತು ದೇವಸ್ಥಾನ. ಆವಾಗ ನಾನು ಕಲ್ಲೆಲ್ಲ ನೋಡಿದಾಗ ಗೊತ್ತಾಯಿತು, ನಾನು ಇದನ್ನೆಲ್ಲ ಮಾಡಿ ಅಭ್ಯಾಸ ಇಲ್ಲ. ಅಮ್ಮಾರು ಯಾವಾಗಾದರೂ ಮಾಡಿದರೆ ನನ್ನ ಜೊತೆ ಕರ್ಕೊಂಡು ಹೋಗ್ತಿದ್ರು, ಬಿಟ್ಟರೆ ನಾನು ಅಷ್ಟಾಗಿ ಮಾಡ್ತಿರಲಿಲ್ಲ. ಈಗ ಒಂದು ನಮ್ಮದು ಅಂತ ಒಂದು ಜೀವನ, ನಂದು ಅಂತ ಒಂದು ಲೈಫ್ ಅಂತ ಆದಾಗ, ಕಷ್ಟ ಸುಖಗಳು ಬಂದಾಗ ಈ ಕಷ್ಟ ಏನಕ್ಕೆ ಬರುತ್ತೆ, ಇದೇನಕ್ಕಾಗುತ್ತೆ, ಮಕ್ಕಳಿರೋರು ಏನಕ್ಕೆ ಮಾಡಬೇಕು, ಇವೆಲ್ಲನ ನಾನು ತಿಳಿತಾ ಹೋದಂಗೆ ಒಂದೊಂದೇ ಒಂದೊಂದೇ ಆವಾಗ ಗೊತ್ತಾಯಿತು ನಾಗರಕಲ್ಲು ಪೂಜೆ ಮಾಡೋದು ಏನಕ್ಕೆ ಅಂತೇಳಿ. ಕಷ್ಟ ಸುಖಗಳಿಗೆ ಇವೆಲ್ಲವನ್ನೂ ಕೂಡ ಒಂದು ದಾರಿ ಮಾರ್ಗಗಳು. ಪೂಜೆ ಮಾಡಿದೆ ದೇವ್ರನ್ನ ಒಂದು ನಂಬ್ತೀವಿ ಅಂತ ಅಂದಾಗ ಇದನ್ನೊಂದು ಕೂಡ ಮಾಡಬೇಕಾಗುತ್ತೆ ಅಂತೇಳಿ. ಹಾಗಾಗಿ ನಾನು ಈ ಪೂಜೆನ ಮಾಡಲೇಬೇಕಾಯಿತು. ಈಗ ನನ್ನ ಮಗಳು ಇದು, ನನ್ನ ಮಗಳು ಎರಡು ಕಲ್ಲನ್ನ, ಈ ಕಡೆ ಇರೋಂಥ ಎರಡು ಕಲ್ಲನ್ನ ನಾಗರ ಕಲ್ಲನ್ನ ತೊಳೆದು, ಈ ಕಡೆ ಇರೋಂಥ ಒಂದು ಕಲ್ಲು ಮಾತ್ರ ನಾನು ತೊಳೆದು ಬಟ್ಟೆಲ್ಲ ಇಟ್ವಿ. ಅದನ್ನು ನಾನು ವೀಡಿಯೋ ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ ಫ್ರೆಂಡ್ಸ್. ಇವಾಗ ನನ್ನ ಮಗಳಿಗೆ ಗೆಜ್ಜೆ ಹಾರ ಮತ್ತು 16 ಎಳೆ ದಾರ ಮತ್ತು ಹೂವು ಎಲ್ಲ ಇಟ್ಬಿಟ್ಟು ಅವಳೆಲ್ಲ ರೆಡಿ ಮಾಡಿದ್ಲು. ನಾನು ವೀಡಿಯೋ ಮಾಡ್ತಾಯಿದ್ದೆ. ಈಗ ಹಾಲು ತುಪ್ಪ ಎಲ್ಲ ಬಿಟ್ವಿ ಇಬ್ಬರೂ ಕೂಡ. ಪೂಜೆ ಅಂತೂ ಚೆನ್ನಾಗಾಯಿತು ಫ್ರೆಂಡ್ಸ್. ನಾನು ಅಂದ್ಕೊಂಡಿರಲಿಲ್ಲ ಇಷ್ಟು ಚೆನ್ನಾಗಿ ಪೂಜೆ ಆಗುತ್ತೆ ಅಂತೇಳಿ. ಪರವಾಗಿಲ್ಲ, ಚೆನ್ನಾಗಾಯಿತು. ಒಂದು ನೆಮ್ಮದಿಯಿಂದನೇ ಆಯಿತು ಅನ್ಬೋದು. ನಮಗೆ ಇಲ್ಲಿ ಕಲ್ಲು ಸಿಕ್ಕಿದ್ದು ತುಂಬಾ ಒಂದು ಅದ್ಭುತ ಅನ್ಕೋಬೋದು. ನಾವು ಹಳ್ಳೀಲಿದ್ದಾಗ ಅಲ್ಲಿಂದ ಇಲ್ಲಿಗೆ ಬಂದು ನಾವು ಮಾಡೋಕ್ಕಾಗ್ದೇ, ಅಷ್ಟು ಅರ್ಲಿ ಮಾರ್ನಿಂಗ್ ಬರೋಕ್ಕಾಗ್ದೇ ಬರ್ತಾ ಇರಲಿಲ್ಲ. 13 ವರ್ಷವೂ ಕೂಡ ಒಂದು ಸಲನೂ ಕೂಡ ನಾಗರಕಲ್ಲೆಲ್ಲ ಮಾಡಲಿಲ್ಲ. ಮೊದಲೇ ಹಾವು ಹುಳ ಹುಪ್ಪಟೆ ಅಂದರೆ ನಾನು ತುಂಬ ಹೆದರ್ತೀನಿ. ಅದರಲ್ಲಿ ಮನೆ ಬಾಗ್ಲಿಗೆ ಅದೆಷ್ಟು ಸಲ ಹಾವು ಓಡಾಡಿದವೋ. ಹಂಗಿರುವಾಗ ಅಲ್ಲಿ ಹುತ್ತಕ್ಕೆ ಹೋಗಿ ಹಾಲು ಎರಿಬೇಕಾಗಿತ್ತು. ಅದನ್ನಂತೂ ನಾನು ಅದ್ರ ಹತ್ರ ಸುಳಿತಾ ಇರಲಿಲ್ಲ, ಹಂಗಾಗಿ ಮಾಡ್ತಾನೆ ಇರಲಿಲ್ಲ. ಹಂಗಾಗಿ ಈ ಒಂದು ಕೆಲಸ ನಾಗರ ಪಂಚಮಿ ಅನ್ನೋ ಒಂದು ಎಲ್ಲ ಪೂಜೆಗಳು ಎಲ್ಲ ಹಬ್ಬಗಳು ಮಾಡ್ತಿದ್ದೆ. ಈ ಒಂದು ನಾಗರ ಪಂಚಮಿ ಹಬ್ಬ ಅನ್ನೋದನ್ನು ಮಾತ್ರ ಪೆಂಡಿಂಗ್ ಬಿಡ್ತಾಯಿದ್ದೆ. ಅದನ್ನು ಎಲ್ಲರೂ ಎಷ್ಟು ಭಕ್ತಿಯಿಂದ ಮಾಡ್ತಾರೆ ಏನಕ್ಕೆ ಕೇಳಿ, ಅವರಿಗೆ ಅದರಿಂದ ಏನೋ ಪರಿಹಾರ ಸಿಕ್ಕಿರುತ್ತೆ, ಅದರಿಂದ ಏನೋ ಅನುಕೂಲ ಆಗಿರುತ್ತೆ, ಏನೋ ಒಂದು ದೋಷ ಕಳೆದಿರುತ್ತೆ. ಅದನ್ನು ಕಂಡಿರೋಂಥವ್ರು ಆ ಒಂದು ಅದ್ಭುತವ ಅವರಿಗೆ ಗೊತ್ತಿರುತ್ತೆ. ಹಂಗಾಗಿ ನನಗೆ ನಿಧಾನಕ್ಕೆ ಗೊತ್ತಾಗಿದ್ದು ಇದು ಒಂದು ಕೂಡ ಮಾಡಬೇಕು, ಅದರಿಂದನೂ ಕೂಡ ಒಂದು ಕಿರಿಕಿರಿ ಇರುತ್ತೆ, ಒಂದು ಮನಸ್ತಾಪಗಳು ಜಾಸ್ತಿ ಆಗ್ತವೆ ಮಾಡದೇ ಇದ್ದರೆ. ಅದು ಮಾಡಿದ್ರೆ ಎಷ್ಟೋ ಸಮಾಧಾನ ಲೈಫಲ್ಲಿ ಒಳ್ಳೆಯದು ಅನ್ನೋದು ಗೊತ್ತಾಯಿತು. ಹಾಗಾಗಿ ನಾನು ಇದನ್ನು ಬಿಡಲಿಲ್ಲ, ಮಾಡಿದೆ.
ಇವಳು ಅಮ್ಮ ನನಗೆ ಈ ಟಾಪ್ ಬೇಕು, ಕೊಡಿಸು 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 ಅಂತ ಇಷ್ಟಪಟ್ಟಳು. ಪಾಪ ಭಾಳ ಅವಳು ಏನೋ ಜಾಸ್ತಿ ಚೂಸೇ ಮಾಡೋಕೆ ಹೋಗಲ್ಲ, ಏನೇ ಅಂದರೂ ನಾನೇ ಆಯ್ಕೆ ಮಾಡೋಂಥದ್ದು. ಅಲ್ಲ, ಯಾವುದೇ ಕೊಡಿಸಿದ್ರು ಕೂಡ ಬ್ರ್ಯಾಂಡ್ ಆಗಿರೋದಂತೂ ಚೆನ್ನಾಗಿರೋಂಥದ್ದು ನಾನೇ ಕೊಡಿಸ್ತೀನಿ, ಅದು ಚೆನ್ನಾಗಿರುತ್ತೆ, ಸೂಟ್ ಆಗುತ್ತೆ. ಅವಳು ಸುಮ್ಮನೆ ಹಾಕಂತ ಇರ್ತಾಳೆ, ಇದು ಬೇಕು ಬೇಡ ಅಂತ ಹೇಳಲ್ಲ ಅವಳು. ಅದೇ ಇದು ಯಾಕೋ ಭಾಳ ಇಷ್ಟಪಟ್ಬಿಟ್ಲಲ್ಲ ಅಂತ ನಾನೇ ಮಾಡಿಬಿಟ್ಟೆ. ಇದು ಒಂದಕ್ಕೇ ನಾವು ಎರಡು ಟಾಪು ತಗೊಳ್ಳೋ ಅಂಥ ದುಡ್ಡು ಇದೊಂದಕ್ಕೇ ಇನ್ವೆಸ್ಟ್ ಮಾಡಬೇಕಾಯ್ತು ಫ್ರೆಂಡ್ಸ್. ಅದೇನು ಜಾಸ್ತಿ ದೊಡ್ಡ ಅಮೌಂಟ್ ಅಲ್ಲ, ಬಟ್ ನಮಗೆ ದೊಡ್ಡ ಅಮೌಂಟು ಆಯಿತಾ. ಹಂಗಾಗಿ ಇವಳಿಗೆ ಈ ಡ್ರೆಸ್ ಕೊಡಿಸ್ದೆ ನಾನು, ಬಿಡು ನನ್ನ ಮಗಳಾದ್ರೂ ಹಾಕೊಳ್ಳಿ, ಏನೋ ಒಂದು ಹಬ್ಬದ ದಿನ ಇವಳಾದ್ರೂ ಖುಷಿ ಇರಲಿ ಅಂತ ಸುಮ್ಮನಾಗಿದ್ದೆ ಫ್ರೆಂಡ್ಸ್. ನಂಗೆ ಗೊತ್ತಿಲ್ಲ ನನ್ನ ಹತ್ರ ಈ ಡ್ರೆಸ್ ಇದೆ ಅಂತೇಳಿ, ಇದ್ರ ಒಂದು ಸಲನೂ ವೇರ್ ಮಾಡಿಲ್ಲ. ಇವತ್ತು ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ನಂಗೆ. ನಾಗಪ್ಪನ ಪೂಜೆ ಸಮಾಧಾನ, ನಾಗಪ್ಪನ ಪೂಜೆ ಚೆನ್ನಾಗಾಯಿತು, ಮನೇಲಿ ದೇವ್ರ ಪೂಜೆ ಆಯಿತು, ಮನೇಲಿ ಎಲ್ಲ ಅಡುಗೆನೂ ಆಯಿತು. ಈ ಪ್ಲ್ಯಾನಲ್ಲಿ ಮಾಡ್ತೀನಿ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಒಟ್ಟು ಒಂದು ಗಣೇಶನ ಹಬ್ಬ ಇಷ್ಟೊಂದು ಮನಸ್ಸಿಗೆ ಒಟ್ಟು ಅಂತ ಗ್ರ್ಯಾಂಡಾಗಲ್ಲ ಫ್ರೆಂಡ್ಸ್, ನಾನೇನು ಕುಂಡ್ರಿಸಿಲ್ಲ ಗಣೇಶನ, ಬಟ್ ಆದರೆ ಒಂದು ಹಬ್ಬ ಅಂತ ಸಮಾಧಾನವಾಗಿ ನಾವು ಚೆನ್ನಾಗಿ ಅಂತ ಅನಿಸಿ ಮಾಡಿರೋಂಥ ಗಣೇಶನ ಹಬ್ಬ ಖುಷಿ ಕೊಡ್ತು ನನಗೆ. ಬೆಳಗಿನ ಜಾವ 6 ಗಂಟೆ ಅಷ್ಟೊತ್ತಿಗೆ ಎಲ್ಲ ಕೆಲಸ ಆಗಿತ್ತು, ಹೋಗಿ ನಾಗಪ್ಪ ಮಾಡ್ಕೊಂಬರ್ಬೇಕು ಅಷ್ಟೇ, ಅಷ್ಟೊಂದಿತ್ತು ಬಾಕಿ. 7 ಗಂಟೆ ಅಷ್ಟೊತ್ತಿಗೆ ನಾಗಪ್ಪನ ಪೂಜೆನೂ ಮಾಡಿದ್ವಿ. ನಾಗರ ಪಂಚಮಿನೂ ಮಾಡದೇ ಇರೋದು, ಪಂಚಮಿ ದಿನ ಮಾಡದೇ ಇರೋ ಕಾರಣ ನಾವು ಗಣೇಶನ ಹಬ್ಬದಕ್ಕೂ ಮಾಡಿದ್ವಿ ಆಯಿತಾ. ಇವಾಗ ಇವ್ರಿಗೂ ಒಂದು ಹೊಸ ಬಟ್ಟೆ ಆಯಿತು. ಅಷ್ಟೊಂದು ಕಷ್ಟಪಟ್ಟು ಗ್ರ್ಯಾಂಡಾಗಿ ಮಾಡ್ತಾಯಿದ್ದೀನಿ, ಅಲ್ಲಿ ಇಲ್ಲಿದೆಲ್ಲ ಹೊಂಚಿ ನನಗೂ ಕೂಡ ಒಂದು ಹೊಸ ಬಟ್ಟೆ, ನನಗೆ ಗೊತ್ತಿಲ್ಲದಂಗೆ ನನಗೆ ಹೊಸ ಬಟ್ಟೆ ಸಿಕ್ತು ಫ್ರೆಂಡ್ಸ್. ನಾನು ಔಟ್ಫಿಟ್ ಹೆಂಗೆ ನೋಡಿಲ್ಲ ಅಲ್ವಾ, ನೋಡಿ ಇವಾಗ ನೋಡಿ ಹೀಗಿದೆ ಹೊಸ ಬಟ್ಟೆ. ಎಲ್ಲ ನೀವು ನೋಡಿದ್ರ ಎಂದಾದ್ರೂ ನಾನು ಇದನ್ನ ಡ್ರೆಸ್ನ ನೋಡಿ ಗೈಸ್, ಇದು ನಾನೇ ಸ್ಟಿಚ್ ಮಾಡಿರೋ ಅಂಥದ್ದು. ಮತ್ತೆ ಮೈನ್ ಫ್ರೆಂಡ್ಸ್ ಈ ಟಾಪ್ನ ಮತ್ತೆ ನಾನೇ ಹೊಲ್ಕೊಂಡಿರೋಂಥದ್ದು. ಅನ್ಫಾರ್ಚುನೇಟ್ಲಿ ನನಗೆ ಹೊಸದೊಂದು ಬಟ್ಟೆ ಸಿಕ್ತು ಹಾಕೊಳ್ಳೋಕ್ಕೆ ನಾಗಪ್ಪ ಮಾಡುವಾಗ ನಂಗಂತೂ ಖುಷಿ ಆಗ್ಬಿಡುತ್ತೆ ಫ್ರೆಂಡ್ಸ್. ನೋಡಿ ಚೆನ್ನಾಗಿದೆಯಾ ನಾಗಪ್ಪ ಮಾಡೋದಕ್ಕೆ ಇದು ಗುರ್ತು. ಈಗ ಹೋಗ್ಬಿಟ್ಟು ಬಿಸಿ ಬಿಸಿ ಕಾಫಿ ಕುಡಿದು ನಿಮಗೆ ನಾನು ಅಪ್ಲೋಡ್ ಮಾಡಬೇಕು ಒಂದು ವೀಡಿಯೋ ನಾನು ಮಾಡಿಲ್ಲ. ಇವಾಗ ಯೂಟ್ಯೂಬ್ಗೆ ಹೋಗಿ ಅದು ಒಂದು 4-5 ಅವರ್ ತಗೋತೆ ಫ್ರೆಂಡ್ಸ್, ಏನು ಮಾಡೋಕ್ಕಾಗಲ್ಲ. ಹೋಗ್ಬಿಟ್ಟು ಟೀ ಕುಡಿದ್ಬಿಟ್ಟು ಮಾಡ್ತೀನಿ. ಎಲ್ಲ ಅಡುಗೆ ಅಂತೂ ಫಿನಿಶ್ ಆಗಿದೆ, ಕೋಸಂಬರಿಗೆ ಮಾತ್ರ ಮಿಕ್ಸ್ ಮಾಡಬೇಕು ಕಾಯಿ ತುರಿದು. ಈಗ ನಾವು ಬಿಸಿ ಬಿಸಿ ಅನ್ನ ಮಾಡಬೇಕು, ಮತ್ತು ಒಬ್ಬಟ್ಟು ಸುಡ್ಬೇಕು ಅಷ್ಟೇ ಫ್ರೆಂಡ್ಸ್. ಅದೇನು ಬಿಸಿ ಬಿಸಿ ಮಾಡ್ಕೊಂತೀನಿ ನಾನು ಅಂತ ಇನ್ನು 7 ಗಂಟೆಗೆ ಏನಕ್ಕೆ, ಹಂಗಾಗಿ ಅದೊಂದಿಲ್ಲ ಫ್ರೆಂಡ್ಸ್. ಎಲ್ಲ ಪೂಜೆ ಅಂತೂ ಆಯಿತು ಫ್ರೆಂಡ್ಸ್. I am very ಖುಷ್, I am very happy. ಅಲ್ಲ ಅಲ್ಲ ಕಾಫಿ ಮಾಡ್ತೀನಿ ಆಯಿತಾ.
ಇಲ್ಲಿ ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ನಾನು ಹೆಸರುಬೇಳೆನೂ ಕೂಡ ನೆನೆಹಾಕಿ ಹೋಗಿದ್ದೆ, ಅದು ಚೆನ್ನಾಗಿ ನೆಂದ್ಕೊಳ್ಳಿ ಅಂತೇಳಿ. ಬಂದ ನಂತರ ನಾನು ಕಾಯಿನ ತುರ್ಕೊಂಡು ಮತ್ತು ಕ್ಯಾರೆಟನ್ನು ಕೂಡ ಸ್ವಲ್ಪ ತುರ್ಕೊಂಡು, ಸೌತೆಕಾಯಿ ಇತ್ತು, ಸೌತೆಕಾಯಿನೂ ಕೂಡ ಸಣ್ಣದಾಗಿ ಸ್ಲೈಸ್ ಮಾಡಿಕೊಂಡು ಸ್ವಲ್ಪ ಕೊತ್ತಂಬರಿನೂ ಕೂಡ ಹೆಚ್ಕೊಂಡಿದ್ದೀನಿ, ಸ್ವಲ್ಪ ನಿಂಬೆಹಣ್ಣು ಕೂಡ ಒಂದು ಅರ್ಧ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ಹಾಕೋದಕ್ಕೆ. ಇಷ್ಟನ್ನು ಕೂಡ ನಾನು ಹಾಕಿಬಿಟ್ಟು ಒಳ್ಳೆ ಒಂದು ಚೆನ್ನಾಗಿ ಮಿಕ್ಸ್ ಕೊಡ್ತೀನಿ. ಸ್ಪೂನಲ್ಲಿ ಕೂಡ ಸ್ವಲ್ಪ ಉಪ್ಪಿದೆ, ಅದನ್ನು ಕೂಡ ಹಾಕ್ಬಿಟ್ಟು ಒಂದೊಳ್ಳೆ ಮಿಕ್ಸ್ ಕೊಟ್ಟರೆ ಇಲ್ಲಿ ಹೆಸರುಬೇಳೆ ಕೋಸಂಬರಿ ಕೂಡ ರೆಡಿ ಆಯಿತು.
ಎಲ್ಲ ಕೆಲಸನೂ ಕೂಡ ರಾತ್ರಿಯೆಲ್ಲ ನಿದ್ದೆ ಕಟ್ಟಿ ಮಾಡಿರೋದ್ರಿಂದ ಎಷ್ಟೋ ಅನುಕೂಲ ಅಂತ ಹೇಳ್ಬೋದು. ಪರವಾಗಿಲ್ಲ ಫ್ರೆಂಡ್ಸ್, ಈ ಥರ ಅಂತಂದರೆ ನಾವು ಒಳ್ಳೆಯದಕ್ಕೆ ಕಷ್ಟಪಟ್ಟರೆ ಏನೋ ತಪ್ಪಿಲ್ಲ ಅಂತಲೇ ಅನ್ಕೋಬೋದು. ಒಂದಿನ ನಿದ್ದೆ ಕೆಟ್ಟರೆ ಮಾತ್ರ ಹೇಳಿದ್ದು ಫ್ರೆಂಡ್ಸ್. ಕಷ್ಟ ಅಂತಂದಮೇಲೆ ಲೈಫಲ್ಲಿ ಇದ್ದಾಗ ಯಾವುದಕ್ಕಾದ್ರೂ ನಮ್ಮ ಒಂದು ಲೈಫಿಗೆ ನಾವು ಕಷ್ಟಪಡಲೇಬೇಕಾಗುತ್ತೆ. ದುಡಿಮೆ ಅನ್ನೋದು ಕೂಡ ಕೆಲವ್ರಿಗೆ ಕಷ್ಟ ಆಗಿರುತ್ತೆ, ಕಷ್ಟಪಟ್ಟರೆ ಅನ್ನ ಸಿಗೋಂಥದ್ದು. ಆದರೆ ಒಂದು ಹಬ್ಬ ಮಾಡುವಾಗ ಒಂದು ದಿನ ನೈಟು ಫುಲ್ಲು ನಾನು ನಿದ್ದೆ ಕಟ್ಟಿದ ಥರ ಆಯಿತು. 1 ಅವರ 2 ಅವರ್ ಅಷ್ಟೇ ನಾನು ಮಲ್ಕೊಂಡಿದ್ದಂಥದ್ದು. ಮತ್ತು ತಿರ್ಗಾ ಬೇಗನೆ ಎದ್ದು ಎಲ್ಲ ಕೆಲಸ ಮಾಡುವಾಗ ತುಂಬಾ ಸಾಕಾಗೋಯಿತು. ಇದು ಕೂಡ ನಾನು ರಾತ್ರಿ ಮಲಗುವಾಗ ನಾನು ನೈಟು ಏನು ಕಡಲೆಬೇಳೆನ ನೆನೆಸಿ ಇಟ್ಟಿದ್ದಂಥದ್ದು. ಮತ್ತು ಬೆಳಿಗ್ಗೆ ನಾನು ಮಿಕ್ಸಿಗೆ ಹಾಕಿ ಎತ್ತಿಟ್ಟೆಲ್ಲ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೆ. ಇವಾಗ ನಾನು ಬಿಸಿ ಬಿಸಿ ಬೋಂಡ ಮಾಡ್ತಾ ಇರೋಂಥದ್ದು. ಬೋಂಡ ಅಂದರೆ ಫ್ರೆಂಡ್ಸ್, ಇದು ಕಡಲೆಬೇಳೆನ ಮಿಕ್ಸಿಗೆ ಹಾಕಿ ಮಾಡ್ತಾ ಇರೋಂಥದ್ದು. ಇದಕ್ಕೆ ನಾನು ಏನೇನು ಆ್ಯಡ್ ಮಾಡಿದ್ದೀನಿ ಅಂದರೆ ಕಡಲೆಬೇಳೆಗೆ ಸ್ವಲ್ಪ ಶುಂಠಿ, ಸ್ವಲ್ಪ ಹಸ್ರುಗಾಯಿ, ಸ್ವಲ್ಪ ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಇಷ್ಟನ್ನು ಹಾಕ್ಬಿಟ್ಟು ಸ್ವಲ್ಪ ಮಿಕ್ಸಿಗೆ ಹಾಕ್ದೆ. ಮಿಕ್ಸಿಗೆ ಹಾಕಿ ಅದನ್ನು ಮ್ಯಾರಿನೇಟ್ ಆಗೋದಕ್ಕೆ ಇಷ್ಟೊತ್ತು ಬಿಟ್ಟಿದ್ದು ನಾನು. ದೇವಸ್ಥಾನದಿಂದ ಬರೋವರೆಗೂ ಅದು ಮ್ಯಾರಿನೇಟ್ ಆಗಿತ್ತು. ಮತ್ತು ಅದಕ್ಕೆ ಸ್ವಲ್ಪ ಕಾರ್ನ್ಫ್ಲೋರ್ ಹಾಕಿದ್ದೆ ಫ್ರೆಂಡ್ಸ್. ಆಮೇಲೆ ಸ್ವಲ್ಪ ಬೇಕಿಂಗ್ ಸೋಡಾ ಇಷ್ಟನ್ನು ಹಾಕಿ ನಾನು ರೆಡಿ ಮಾಡಿ ಬೋಂಡ ಹಾಕಿ ರೆಡಿ ಮಾಡಿ ಇಟ್ಟಿದ್ದೆ. ಬೋಂಡ ಅಂತೂ ಆಯಿತು. ಅದನ್ನು ನಾನು ಕಡಲೆಬೇಳೆ ಬೋಂಡ ಅಂತ ಹೇಳ್ತೀನಿ ಫ್ರೆಂಡ್ಸ್. ಈ ಕಡೆ ಚಿತ್ರಾನ್ನ ಕೂಡ ಪಾಪ ನನ್ನ ಮಗಳಿಗೆ ಭಾಳ ಹೊಟ್ಟೆ ಹಸಿವಾಗಿತ್ತು. ಸ್ವಲ್ಪ ಅವಳಿಗೆ ಚಿತ್ರಾನ್ನ ಕಲಸಿಕೊಟ್ಟೆ ಊಟ ಮಾಡಲಿ ಅಂತ ಹೇಳ್ಬಿಟ್ಟು. ಇನ್ನು ಒಬ್ಬಟ್ಟು ತೊಟ್ಟೋವರೆಗೂ ಸ್ವಲ್ಪ ಹೊತ್ತು ಆಗುತ್ತೆ ಅಂತ ಹೇಳ್ಬಿಟ್ಟು ಅವಳಿಗೆ ಅಷ್ಟೇ ಹಾಕ್ಕೊಟ್ಟೆ. ಅವಳು ಅದನ್ನು ತಿಂತಾಯಿದ್ಲು. ಜೊತೆಗೆ ಏನಿತ್ತು ಸೈಡಿಗೆ ಏನು ಮಾಡಿದ್ದೆ ಅಲ್ವಾ ಬೋಂಡ, ಅದನ್ನೆಲ್ಲನೂ ಕೊಟ್ಟೆ, ಅವಳು ತಿಂತಾಯಿದ್ಲು. ಈ ಕಡೆ ಬಿಸಿ ಬಿಸಿ ಬೋಂಡನೂ ಆಯಿತು. ಕೊನೆಗೆ ಒಂದು ಸಲ ಬಿಸಿ ಬಿಸಿ ಒಬ್ಬಟ್ಟಾದರೆ ಚೆನ್ನಾಗಿರುತ್ತೆ ಅಂತೇಳಿ ಲಾಸ್ಟಿಗೆ ನಾನು ಒಬ್ಬಟ್ಟು ಮಾಡೋದನ್ನು ಅಂತೇಳ್ಬಿಟ್ಟು ಅದನ್ನು ಕೆಲಸ ಮಾತ್ರ ಒಂದು ಪೆಂಡಿಂಗ್ ಇಟ್ಕೊಂಡಿದ್ದೆ. ತಕ್ಷಣಕ್ಕೆಲ್ಲ ಮಾಡಿಟ್ಬಿಟ್ರೆ ಅದು ಒಂಥರ ತಣ್ಣಗಾದ್ರೆ ಅಷ್ಟು ತಿನ್ನೋದಕ್ಕಿಂತ ಬಿಸಿ ಬಿಸಿ ತಿಂದ್ರೇ ಚೆನ್ನಾಗಿ ಫ್ರೆಂಡ್ಸ್. ಹಂಗಾಗಿ ನಾನು ಬಿಸಿದೇ ಮಾಡೋಣ ಅಂತ ಲಾಸ್ಟಿಗೆ ಇಟ್ಕೊಂಡು ಅದು ಮಾಡಿದೆ ಫ್ರೆಂಡ್ಸ್. ಆಮೇಲೆ ಕಾಯಿ ಇತ್ತು, ಕಾಯಿನೂ ಕೂಡ ಮಿಕ್ಸಿಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕಿ ಮಿಕ್ಸಿಗೆ ಹಾಕಿ ಇಟ್ಟಿದ್ದಂಥದ್ದು ಕಾಯಿ ಹಾಲು. ಇದು ಕಾಯಿ ಹಾಲಿಗೆ ಸ್ವಲ್ಪ ತುಪ್ಪ ಹಾಕಿದೆ, ತುಂಬಾ ಟೇಸ್ಟಿಯಾಗಿತ್ತು, ತುಂಬಾ ಚೆನ್ನಾಗಿತ್ತು. ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿತ್ತು ಫ್ರೆಂಡ್ಸ್. ಪರವಾಗಿಲ್ಲ, ನನ್ನ ಮಗಳು ತಿಂದಳು ಒಂದಾದರೂ ಒಬ್ಬಟ್ಟು. ಇಷ್ಟು ಚೆನ್ನಾಗಿ ಮಾಡಿದ್ರೆ ತಿಂದೇ ತಿಂತಾಳೆ. ಬೇರೆ ಟೈಮಲ್ಲಿ ಹಾಗೇ ಬಿದ್ದು ತಟ್ಟೆಲಿ ಹಂಗೇ ಇದ್ರೂ ಒಂದು ದಿನ 2 ದಿನ 3 ದಿನ ಮುಟ್ಟೋದಿಲ್ಲ. ಅವಳಿಗೆ ಹಿಂಗಿತ್ತು ಎಲ್ಲ ಒಂಥರ ಚೆಂದವಾಗಿ ನೀಟಾಗಿ ಮಾಡಿಕೊಟ್ರೆ ಒಂದಾದರೂ ತಿಂತಾಳೆ. ಹಾಗೆ ಈಗ ನನ್ನ ಮಗಳಿಗೆ ನಾನು ಅಡುಗೆ ಎಲ್ಲ ಒಬ್ಬಟ್ಟೆಲ್ಲ ಆದ ನಂತರ ಅವಳಿಗೆ ಊಟಕ್ಕೆ ಬಡಿಸ್ಕೊಡ್ತಾ ಇರೋಂಥದ್ದು. ಈ ಕಡೆ ಕೋಸಂಬರಿನೂ ಕೂಡ ರೆಡಿಯಾಗಿತ್ತು. ಈ ಕಡೆ ಕಡಲೆಕಾಳು ಪಲ್ಯನೂ ಕೂಡ ನಾನು ಬೆಳಗಿನ ಜಾವ ಎದ್ದು ತಕ್ಷಣವೇ ಮಾಡಿದ್ದಂಥದ್ದು ಅದು ಕಡಲೆಕಾಳು ಪಲ್ಯ. ಬಿಸಿ ಬಿಸಿ ಅನ್ನ ಮಾಡಿ ಬಂದ ತಕ್ಷಣ, ದೇವಸ್ಥಾನದಿಂದ ಬಂದ ತಕ್ಷಣ ಬಿಸಿ ಬಿಸಿ ಅನ್ನ ಮಾಡಿ ಅದಕ್ಕೆ ಚಿತ್ರಾನ್ನ ಒಗ್ಗರಣೆ ಮಾಡಿದ್ದಂಥದ್ದು. ಇದು ಕೂಡ ಅನ್ನ ಒಮ್ಮೆಲೆ ಮಾಡಿದಂಥ ಅನ್ನ ಸಾಂಬಾರು. ನಾನು ಹೋಳಿಗೆ ಸಾಂಬಾರು ಏನಿದೆ ಅಲ್ಲ ಫ್ರೆಂಡ್ಸ್, ಆ ಹೋಳಿಗೆ ಸಾಂಬಾರು ಅನ್ನಕ್ಕೆ ಅಂತೇಳಿ ನಾನು ಮಾಡಿದ್ದಂಥದ್ದು. ಈ ಕಡೆ ಬೋಂಡನೂ ಕೂಡ ರೆಡಿಯಾಗಿತ್ತು. ಇದಿಷ್ಟನ್ನು ನನ್ನ ಮಗಳಿಗೆ ನಾನು ಸರ್ವ್ ಮಾಡಿದ್ದಂಥದ್ದು ಫ್ರೆಂಡ್ಸ್.
ಹಬ್ಬದ ಅಡಿಗೆ. ಹ್ಯಾಪಿ ಗೌರಿ ಗಣೇಶ.
ಊಟ ಎಲ್ಲ ಆದ ನಂತರ 3 ದಿನದ ಒಂದೇ ಸಮಯ ತಲೆ ಸ್ನಾನ ಮಾಡಿರೋದ್ರಿಂದ ತಲೆನೋವು ಲೈಟಾಗಿ ಇದ್ದೇ ಇರುತ್ತೆ. ತಲೆ ಸ್ನಾನ ಮಾಡಿದ್ಮೇಲೆ ಬಿಸಿಲಿಗೆ ಒಣಸ್ಕೊಳೋದು ತುಂಬ ಒಳ್ಳೆಯದು. ಯಾವಾಗ ನಾವು ಒಳಗಡೆನೇ ಇರ್ತೀವೋ ತಲೆ ಸ್ನಾನ ಮಾಡಿರೋದ್ರಿಂದ ಅದು ಲೈಟಾಗಿ ನಮಗೆ ತಲೆನೋವು ಅನ್ನೋದು ಸ್ಟಾರ್ಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನನ್ನ ಮಗಳಿಗೆ ಸ್ವಲ್ಪ ಕೆನೆ ಹಾಕಿ, ಕೆನೆ ಬರೀತಾ ಅಂದರೆ ಕೆನೆ ಜಾಸ್ತಿ ಹಾಕಿ ನನಗೆ ಕಾಫಿ ಮಾಡಿಕೊಡಮ್ಮ ಅಂದರೆ ಮಾಡಿಕೊಟ್ಲು ಫ್ರೆಂಡ್ಸ್. ನನಗಂತೂ ನೋಡಿ ನೀವೇ ಇವಾಗ
ಆಯಿತು ನೋಡಿ ಫ್ರೆಂಡ್ಸ್, ಕಾಫಿ. ಕೆನೆ ಕೆನೆ ಫ್ರೆಂಡ್ಸ್, ಎಷ್ಟು ಬಾಯ್ ಸುಡ್ತಾನೆ.
ಕೆನೆ ಸಿಕ್ಬಿಡ್ತು, ಕೆನೆ ಹಾಕ್ಕೊಡು ಅಂತ ಹೇಳಿದ್ದೆ ನನ್ನ ಮಗಳಿಗೆ, ಹಾಕೊಟ್ಲು ಪಾಪ. ಅದು ಕೆನೆ ಅನ್ನೋದು ಬಾಯಿ ನಾಲ್ಗೆ ಬಿಸಿ ಬಿಸಿ ಇತ್ತಲ್ವ, ನಾಲ್ಗೆಲ್ಲ ಸುಟ್ಟೋಗ್ಬಿಡ್ತು.
ತುಂಬ ಸುಡುತ್ತೆ, ನಾಲ್ಗೆಲ್ಲ ಸುಟ್ಟೋಗ್ಬಿಡ್ತು.
ಕೆನೆ ಹಂಗೆ ತಿಂದೆ.
ಹ್ಯಾಪಿ ಗಣೇಶ ಚತುರ್ಥಿ. ಈ ವಿಡಿಯೋ ನೋಡ್ತಿರೋ ಎಲ್ಲರಿಗೂ happy Ganesha Chaturthi.
Same to you.
Thank you.
ಹೇಳಿ ಫ್ರೆಂಡ್ಸ್, ನೀವು ಕೂಡ ಅವಳಿಗೆ ಗಣೇಶ ಚತುರ್ಥಿ ಹಬ್ಬದ ಹಾರ್ದಿಕ ಹಾರ್ದಿಕ, ನಿಮ್ಮ ಪರವಾಗಿ ನಾನೇ ಹೇಳ್ತಾ ಇದ್ದೀನಿ, ಹಾರ್ದಿಕ ಹಾರ್ದಿಕ ಶುಭಾಶಯಗಳು ನಮ್ಮ ಆಶಂಗೆ, ನಮ್ಮ ಫ್ರೆಂಡ್ಸ್ ಕಡೆಯಿಂದ, ನಮ್ಮ ಒಂದು ಯೂಟ್ಯೂಬ್ ಫ್ಯಾಮಿಲಿ ಕಡೆಯಿಂದ ನನ್ನ ಮಗಳಿಗೆ ನಾನು ಹೇಳ್ತಾ ಇರೋಂಥದ್ದು. ನನ್ನ ಪರವಾಗಿನೂ ಕೂಡ ಮತ್ತು ನನ್ನ ಫ್ರೆಂಡ್ಸ್ ಯೂಟ್ಯೂಬ್ ಫ್ಯಾಮಿಲಿ ಪರವಾಗಿನೂ ಕೂಡ ಅವಳಿಗೆ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಓಕೆ,
Thank you. ನಿಮ್ಮೆಲ್ಲರಿಗೂ thank you.
ಇನ್ನೊಂದ್ಸಲ thank you.
Thank you.
Thank you. Hi friends, welcome back to my channel. ಇವತ್ತು ನೆಕ್ಸ್ಟ್ ಡೇ, ಇವತ್ತು ಗಣೇಶ ಹಬ್ಬ ಮುಗಿಸಿ ನೆಕ್ಸ್ಟ್ ಮಾರನೇ ದಿನದಿಂದ ಮತ್ತೆ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ ಈ ಒಂದು ವ್ಲಾಗ್ನ. ಇವತ್ತು ಹೇಳಬೇಕು ಅಂದರೆ ಆಲ್ಮೋಸ್ಟ್ ಎಲ್ಲರೂ ಚಿಕನ್ ಮಾಡ್ತಾರೆ, ಮಟನ್ ಮಾಡ್ತಾರೆ. ಹೇಳಬೇಕು ಅಂದರೆ ಯುಗಾದಿ ಹಬ್ಬದಲ್ಲಿ ಹಬ್ಬ ಅಂತ ಆದಮೇಲೆ ಕರಿ ಹಬ್ಬ ಅಂತ ಏನು ಮಾಡ್ತಾರಲ್ಲ, ಆ ಥರ ಎಲ್ಲರೂ ಕೂಡ ಚಿಕನ್ನು ಮಟನು ಎಲ್ಲ ಮಾಡೋಂಥವ್ರು. ಶ್ರಾವಣ ಏನು ಎಲ್ಲರೂ ಇಲ್ಲಿಗೆ ಏನು ಬ್ರೇಕ್ ಹಾಕಿರ್ತಾರಲ್ವ ಶ್ರಾವಣದಲ್ಲಿ, ಅದನ್ನು ಇವಾಗ ನಾವು ಸ್ಟಾರ್ಟ್ ಮಾಡೋ ಅಂಥ ಒಂದು ದಿನ ನಮಗಿವತ್ತು. 15 ದಿನದಿಂದ ನಾನು ಚಿಕನ್ ನೆನಪಾದಾಗ ವೆರೈಟಿ ಡಿಶ್ ಮಾಡ್ಕೊಂಡೆಲ್ಲ, ಸಾರಿ ಫ್ರೆಂಡ್ಸ್, 15 ದಿನದಿಂದನೂ ಕೂಡ ಚಿಕನ್ ನೆನಪಾದಾಗೆಲ್ಲ ಬೇರೆ ಥರದೊಂದು ಡಿಶ್ ಮಾಡಿ ಚಿಕನ್ನ ಮರಿತಾ ಇದ್ದೆ ಅಲ್ವಾ. ಇವತ್ತು ಚಿಕನ್ ತಿನ್ನೋಂಥ ಒಂದು ಟೈಮ್ ಬಂದಿದೆ, ದಿನ ಬಂದಿದೆ. ಬಟ್ ಆದರೆ ಚಿಕನ್ ತರೋದಕ್ಕೆ ಆಗ್ತಾಯಿಲ್ಲ ಫ್ರೆಂಡ್ಸ್. ಆಗ್ತಾಯಿಲ್ಲ ಅಂತಂದರೆ ಮನಿ ಪ್ರಾಬ್ಲಮ್ ಅಂತ ಅಲ್ಲ, ಈಗೇನು ಅಂತಂದರೆ ಮನೇಲಿ ನಿನ್ನೆ ಮಾಡಿರೋಂಥ ಅಡುಗೆನೇ ಬೇಜಾನಿದೆ. ಇವಾಗ ಅದನ್ನು ತೊಗೊಂಡು ಬಂದರೆ ಅದು ಇನ್ನು 2 ಡೇಸ್ವರೆಗೂ ಖಾಲಿ ಆಗಲ್ಲ ಚಿಕನ್ ತೊಗೊಂಬಂದೆ ಅಂದರೆ. ಈಗ ಅದನ್ನು ತಿನ್ನೋದು, ಈಗ ಹೋಳ್ಗೆ ಸಾರಿದೆ, ಪಲ್ಯ ಇದೆ, ಇನ್ನು ಹೋಳ್ಗೆ ಒಂದು ಕಣಕ ಇಲ್ಲ, ಹೂರ್ಣ ಇದೆ, ಇವಾಗ ಅದೆಲ್ಲ ವೇಸ್ಟ್ ಆಗಿಬಿಡುತ್ತೆ. ಅದಕ್ಕೆ ಇವತ್ತೆಲ್ಲ ಫುಲ್ ಅದನ್ನು ಖಾಲಿ ಮಾಡಿಬಿಟ್ಟು ತರೋಣ ಅಂತ ಇನ್ನೂ ಸ್ವಲ್ಪ ಜೀವನ ಗಟ್ಟಿ ಮಾಡಿ ಬಿಗಿ ಮಾಡಿ ಇಟ್ಕೊಂಡು ಕೂತಿದ್ದೀವಿ. ಇವತ್ತು ಒಂದು ಡೇ ಫುಲ್ ಕಳೆದ್ರೆ ನೆಕ್ಸ್ಟ್ ಡೇ ನಾನು ತರೋದಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ. ಬನ್ನಿ, ಏನೇನು ಉಳಿದಿದೆ ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಸಾಂಬಾರು, ಇದು ಹೋಳ್ಗೆ ಸಾಂಬಾರು ಇದೆಯಲ್ವಾ, ಇದು ಹೋಳ್ಗೆ ಸಾಂಬಾರು. ಇಲ್ಲಿ ಇನ್ನು ಬೋಂಡನೂ ಕೂಡ ಇದೆ, ಇನ್ನೂ ಒಂದೆರಡು ನೋಡಿ ಹೋಳ್ಗೆನೂ ಕೂಡ ಇದೆ. ಇನ್ನು ಬಿಸಿ ಬಿಸಿ ಹೋಳಿಗೆ ಮಾಡೋಷ್ಟು ಇನ್ನು ಹೂರ್ಣನೂ ಇದೆ, ಅದನ್ನು ಕೂಡ ಶೇರ್ ಮಾಡ್ತೀನಿ ನಾನು ನಿಮ್ಮ ಜೊತೆ, ತೋರಿಸ್ತೀನಿ. ಇಲ್ಲಿ ಪಲ್ಯನೂ ಕೂಡ ಇದೆ ಫ್ರೆಂಡ್ಸ್. ಈ ಪಲ್ಯ ಇದೆಲ್ಲ ವೇಸ್ಟ್ ಆಗಿಬಿಡುತ್ತೆ. ನಾನು ಇವಾಗ ಚಿಕನ್ ತೊಗೊಂಡು ಬಂದೆ, ಅದಕ್ಕೆ ನಾಳೆ ಥರ ನಾನು ಒಂದು ಪ್ಲ್ಯಾನು, ನಾಳೆ ಅಥವಾ ನಾಡ್ದು ಇದೆಲ್ಲ ಫುಲ್ ಖಾಲಿ ಆಗಲಿ ಅಂತೇಳಿ. ಬನ್ನಿ, ಹೂರ್ಣ ಕೂಡ ತೋರಿಸ್ತೀನಿ ನಾನು ನಿಮಗೆ. ನೋಡಿ ಫ್ರೆಂಡ್ಸ್, ಇಷ್ಟು ಹೂರ್ಣ ಇದೆ. ಇದನ್ನೆಲ್ಲ ಇವತ್ತು ಖಾಲಿ ಮಾಡಿಬಿಟ್ರೆ ಇವತ್ತು ಕೂಡ ನಮ್ಮದು ಎರಡನೇ ಗಣೇಶನ ಹಬ್ಬ ಅಂತಲೇ ಹೇಳ್ಬೋದು. ಆ ಥರ ಹಬ್ಬದ ಅಡುಗೆ ಊಟ ಇನ್ನೂ ಬೇಜಾನಿದೆ. ಹಪ್ಪಳ ಕೂಡ ಇತ್ತು ಫ್ರೆಂಡ್ಸ್.
ಹಪ್ಪಳನೂ ಕೂಡ ತೇಲ್ಸಿಲ್ಲ ನೆನ್ನೆ. ನನಗೆ ಇವತ್ತು ಜ್ಞಾಪಕ ಬಂದಿದೆ, ನೆನ್ನೆಲ್ಲ ನಂಗೆ ಜ್ಞಾಪಕನೇ ಬರಲ್ಲ. ಇವಾಗ ಕಣ್ಕನ ನಾನು ರೆಡಿ ಮಾಡಬೇಕು. ಈಗ ಸ್ವಲ್ಪ ಕಣ್ಕನ ಎಲ್ಲ ಕಲಸಿ ಇಟ್ಬಿಟ್ಟು ಸ್ವಲ್ಪ ಅನ್ನ ಮಾಡಿ ಇದಕ್ಕೆ ನಾನು ನಿನ್ನೆ ಏನು ಮಾಡಿದ್ವಿ ಗೊತ್ತಾ, ಚಿತ್ರಾನ್ನ ಚೆನ್ನಾಗಿರುತ್ತೆ ಇದಕ್ಕೆ ಕಾಂಬಿನೇಷನ್ ಪಲಾವ್ಗಿಂತ ಫ್ರೆಂಡ್ಸ್. ಇದಕ್ಕೆಲ್ಲ ನಾವು ರೈಸ್ ಐಟಮ್ ಅಂತ ಸ್ವಲ್ಪ ತಿಂಡಿ ಮಾಡ್ತೀವಲ್ವ ಹಬ್ಬದ ಅಡುಗೆ ಜೊತೆಗೆ, ಅದ್ರ ಜೊತೆಗೆ ನಾವು ಚಿತ್ರಾನ್ನ ಮಾಡಿದರೆ ಫ್ರೆಂಡ್ಸ್ ಅದು ತುಂಬ ಚೆನ್ನಾಗಿರುತ್ತೆ. ಪಲಾವ್ ಇದೆ, ಪಲಾವ್ ಐಟಮ್ಸ್ ಪಲಾವ್ ಮಾಡೋಣ, ಟೊಮೆಟೊ ಬಾತ್ ಅದೆಲ್ಲ ಚೆನ್ನಾಗಿರೋದಿಲ್ಲ, ಟೊಮೆಟೊ ಬಾತು ಪಲಾವ್ ಅದೆಲ್ಲ. ಚಿತ್ರಾನ್ನನೇ ಇದಕ್ಕೆ ಫೇವ್ರೇಟು. ನಮ್ಮಮ್ಮರು ಮಾಡ್ತಾಯಿದ್ರು ಅವಾಗ ನಾವು ಚಿಕ್ಕರಿದ್ದಾಗ, ಚಿಕ್ಕ ಹುಡುಗಿ ಇದ್ದಾಗ ನಮ್ಮಮ್ಮರು ಹಬ್ಬ ಮಾಡಿದಾಗ ಈ ಹೋಳ್ಗೆ, ಒಬ್ಬಟ್ಟು, ಮತ್ತು ಹೋಳ್ಗೆ ಸಾರು, ಅದು ಕೋಸಂಬರಿ, ಹಪ್ಪಳ, ಮತ್ತು ಇದಕ್ಕೆ ಕಡಲೆಕಾಳು ಪಲ್ಯ ಅಂತ ಆಬ್ವಿಯಸ್ಲಿ ಇದ್ದೇ ಇರೋದು. ಅದ್ರ ಜೊತೆಗೆ ಚಿತ್ರಾನ್ನನೇ ಇರೋದು. ಅದಕ್ಕೆ ನಂಗೆ ಅದೇ ಚಿತ್ರಾನ್ನ ಇಷ್ಟ. ನೆನ್ನೆನೂ ಕೂಡ ಚಿತ್ರಾನ್ನ ಮಾಡಿದ್ದೆ ಅಲ್ವಾ, ಅದೇ ಒಂದು ಚಿತ್ರಾನ್ನನೇ ಮಾಡ್ತೀನಿ. ಪಲಾವ್ ಮಾಡೋಣ ಅಂದರೆ ನಂಗೆ ಯಾಕೋ ಇಷ್ಟ ಆಗ್ತಾ ಇಲ್ಲ, ಚಿತ್ರಾನ್ನನೇ ಚೆನ್ನಾಗಿ. ಅದಕ್ಕೆ ಸೈಡಿಗೆ ಸ್ವಲ್ಪ ಚಿತ್ರಾನ್ನ, ಅನ್ನ, ಸಾಂಬಾರು. ಇವತ್ತು ಕೂಡ ನೆನ್ನೆದು ಏನಿರುತ್ತೋ ಒಂದು ಅಡುಗೆ ಹಬ್ಬದ ಊಟ ಅದು ಕಂಟಿನ್ಯೂ ಇವತ್ತು ಕೂಡ ಬೆಳಿಗ್ಗೆ ಸಾಯಂಕಾಲ ಇರುತ್ತೆ. ಯಾಕಂದರೆ ಖಾಲಿ ಮಾಡಿಬಿಟ್ರೆ ಇದು ಒಂದು ಹಬ್ಬದ ಇದು ಇಲ್ಲದ್ರೆ ವೇಸ್ಟ್ ಆಗಿಬಿಡುತ್ತೆ ಫ್ರೆಂಡ್ಸ್. ಇದು ಎಷ್ಟೋ ಸಲ ಇದೇ ಥರ ವೇಸ್ಟ್ ಆಗಿದೆ. ಹಂಗಾಗಿ ಬಿಸಿ ಹೋಳಿಗೆ ಮಾಡಿ ನನ್ನ ಮಗಳಿಗೆ ತುಪ್ಪ ಹಾಕಿ ಕೊಟ್ಬಿಟ್ರೆ ತುಂಬ ಇಷ್ಟಪಟ್ಟು ತಿಂತಾಳೆ ಫ್ರೆಂಡ್ಸ್. ಈಗ ನಾನು ಸಾರು ಕೂಡ ಮಳ್ತಾ ಇದೆ ಇಲ್ಲಿ, ಇದನ್ನ ಆಫ್ ಮಾಡಿಬಿಟ್ಟು ಬೇಗ ಬೇಗ ಹೋಳಿಗೆ ಮಾಡ್ತೀನಿ ಫ್ರೆಂಡ್ಸ್, ಚಿತ್ರಾನ್ನ ಹೋಳಿಗೆ ಮಾಡ್ತೀನಿ.
ಇವಾಗ ನಾನು ಕಣ್ಕಕ್ಕೆ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ ಫ್ರೆಂಡ್ಸ್. 1.5 ಅವರ್ ಅದು ನೆಂದರೆ ತುಂಬಾ ಚೆನ್ನಾಗಿರುತ್ತೆ ಕಣ್ಕ ಅನ್ನೋದು. ಅದಕ್ಕೋಸ್ಕರ ನಾನು ಈಗಲೇ ಅದನ್ನು ಕಲಸಿ ಇಟ್ಬಿಟ್ಟು ಬೇರೆ ಅಡುಗೆನ ಸ್ಟಾರ್ಟ್ ಮಾಡೋವಂಥದ್ದು. ಇನ್ನು ಪಲ್ಯ ಮತ್ತು ಸಾಂಬಾರು ಎಲ್ಲ ಇತ್ತಲ್ವ, ಈಗ ಅದೆಲ್ಲನೂ ಬಿಸಿ ಮಾಡಿ ಎತ್ತಿಟ್ಟಿದ್ದೀನಿ. ಬೇರೆ ಕೆಲಸ ಇನ್ನು ಅನ್ನ, ಒಗ್ಗರಣೆ ಈ ಥರದ್ದೆಲ್ಲ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಇದು ಕೂಡ ಚೆನ್ನಾಗಿ ಸ್ವಲ್ಪ ಹೊತ್ತು ನೆನೆಯುತ್ತೆ ಅಂತೇಳ್ಬಿಟ್ಟು. ಈ ಕಡೆಗೆ ಚಿತ್ರಾನ್ನಕ್ಕೂ ಕೂಡ ನಾನು ಅನ್ನ ಮಾಡ್ಕೊಳ್ಳೋದಕ್ಕೆ ಒಂದು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಬಿಸಿ ಬಿಸಿ ಅನ್ನ ಮಾಡಿ ಅದಕ್ಕೆ ಚಿತ್ರಾನ್ನದ ಒಗ್ಗರಣೆ ಮಾಡಿದರೆ, ನಮ್ಮ ಅಮ್ಮ ಅವರು ನಾನು ಚಿಕ್ಕವಳಿದ್ದಾಗ ಚಿತ್ರಾನ್ನನೇ ಮಾಡ್ತಾಯಿದ್ರು. ಹಾಗಾಗಿ ಅದು ನನಗೆ ತುಂಬ ಇಷ್ಟ, ಫೇವ್ರೇಟು. ನಮ್ಮಮ್ಮನ ಒಂದು ನೆನಪಾಗಿ ನಾನು ಆ ಚಿತ್ರಾನ್ನನೇ ಇವಾಗ ಪ್ರಿಫರ್ ಮಾಡ್ತಾಯಿದ್ದೀನಿ. ಪಲಾವ್ ಐಟಮ್ ಇತ್ತು, ಪಲಾವ್ ಮಾಡೋಣ ಅಂದರೆ ಅದು ತಿಂಡಿ ಸಮ ಆಗ್ಬಿಡುತ್ತೆ. ಇವತ್ತು ತಿಂಡಿಗೆ ಅಂತಂದರೆ ಎಲ್ಲ ಆಲ್ಮೋಸ್ಟ್ ಇದೆ, ಏನು ತಿಂಡಿ ಸ್ಪೆಷಲಾಗಿ ತಿಂಡಿ ಅಂದರೆ ಇದೂ ಕೂಡ ತಿಂಡಿನೇ. ಬಟ್ ಆದರೆ ಮನೇಲಿ ಇಷ್ಟೆಲ್ಲ ಇದು ಹೊಸ್ದಾಗಿ ತಿಂಡಿ ಮಾಡೋದಕ್ಕೆ ನಂಗೆ ಇಷ್ಟ ಇರಲಿಲ್ಲ. ಇದನ್ನೆಲ್ಲ ಫುಲ್ ಖಾಲಿ ಮಾಡಬೇಕು ಅನ್ನೋ ಒಂದು ಉದ್ದೇಶ ನಂದಾಗಿತ್ತು. ಹಾಗಾಗಿ ನಾನು ಚಿತ್ರಾನ್ನನೇ ಮಾಡಿದರೆ ನಿನ್ನೆ ಒಂದು ಏನು ಅಡುಗೆ ಇತ್ತಲ್ಲ ಅದು ಫುಲ್ ಕಂಪ್ಲೀಟಾಗಿ ಇವತ್ತು ಕೂಡ ಅದು ಕಣ್ಮುಂದೆ ಇರುತ್ತೆ ಅನ್ನೋದು ಒಂದು ಭಾವನೆ. ಹಾಗಾಗಿ ನಾನು ಚಿತ್ರಾನ್ನನೇ ಮಾಡಿದೆ. ಆಲ್ಮೋಸ್ಟ್ ಹೋಳಿಗೆ ಸಾರು ಎಲ್ಲ ಇತ್ತು.
ಫ್ರೆಂಡ್ಸ್, ಇಲ್ಲಿ ನಾನು ಮರ್ತ್ಬಿಟ್ಟೆ ಫ್ರೆಂಡ್ಸ್. ಇಲ್ಲಿ ನೋಡಿ, ಇಲ್ಲಿ ಹಪ್ಪಳ ತೇಲ್ಸಿದ್ದೀನಿ. ಇವತ್ತು ಬೋಂಡ ಇಲ್ಲ, ಹಪ್ಪಳ ತೇಲ್ಸಿದ್ದಾಯಿತು. ಅದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದು ಮರ್ತ್ಬಿಟ್ಟೆ ಫ್ರೆಂಡ್ಸ್. ಈಗ ಇನ್ನೂ ಚೆನ್ನಾಗಿ ಕಾದಿದೆ. ಎಗೈನ್ ನಾನು ಮತ್ತೆ ತಿರ್ಗಾ ಅವರೆಕಾಳು ಚಿತ್ರಾನ್ನನೇ ಮಾಡ್ತಾ ಇದ್ದೀನಿ. ಪಲಾವ್ ಐಟಮ್ಸ್ ಇದ್ದರೂ ಕೂಡ ಪಲಾವ್ ಮಾಡೋದಕ್ಕೆ ಇಷ್ಟ ಇಲ್ಲ, ಹಬ್ಬದ ಅಡಿಗೆಯಲ್ಲಿ ಚಿತ್ರಾನ್ನನೇ ಚೆನ್ನಾಗಿ ಅಂತ ಅನ್ನಿಸ್ತು ನನಗೆ. ಹಾಗಾಗಿ ಫ್ರೆಂಡ್ಸ್ ಇವಾಗ ನಾನು ಅವರೆಕಾಳು ಹಾಕಿ ಮಾಡ್ತಾ ಇದ್ದೀನಿ ಚಿತ್ರಾನ್ನ. ಅವರೆಕಾಳು ಹಾಕ್ತಾ ಇದ್ದೀನಿ.
Please don't jumping.
Friends, ಏನು ಅಂತಂದರೆ ಇಲ್ಲಿ ನಿನ್ನೆ ಒಂದು ವಿಡಿಯೋದಲ್ಲಿ ನಾನು ಒಬ್ಬರು ಆಂಟಿ ಮತ್ತು ಅಂಕಲ್ಲು ಮಾತಾಡ್ತಾ ಇದ್ದಂಥದ್ದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ.
Don't jumping on that.
ಅವ್ರು ಏನು ಹೇಳೋದಕ್ಕೆ ಹೊರಟಿದ್ರು ಅಂದರೆ ನನಗೆ ಟೈಮ್ ಸಾಕಾಗಲಿಲ್ಲ ಫುಲ್ ಡೀಟೇಲಾಗಿ ಹೇಳೋದಕ್ಕೆ. ಅದಕ್ಕೆ ನಾನು ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಏನು ಅಂತಂದರೆ ನಮ್ಮ ಹಳೆಯ ಸಂಪ್ರದಾಯ ಏನಿದೆ ಅದನ್ನೆಲ್ಲ ಮರಿತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ನಾವು ಇದನ್ನು ಕಲಿಸ್ಬೇಕಮ್ಮ, ನೀನು ಇದು ನಾನು ಬತ್ತಿ ತೊಗೊಂಬರೋದಕ್ಕೆ ಹೋಗಿದ್ದೆ. ಏನು ಅಂತಂದರೆ ತುಪ್ಪದ ಬತ್ತಿ ತೊಗೊಂಬರೋದಕ್ಕೆ ಹೋಗಿದ್ದೆ. ಆವಾಗ ಅವ್ರು ಹೇಳಿದರು ಊದಿಗಡ್ಡಿ ಅದು ಇದೆಲ್ಲ ಬೇಕಾಯಿತು. ಒಂದು ಗ್ರಂಥಿ ಅಂಗಡಿ ಅದು, ಅದು ಹೊಸ್ದಾಗಿ ಓಪನ್ ಆಗಿರೋಂಥದ್ದು. ನಾನು ಜಾಸ್ತಿ ಹೋಗಿರಲಿಲ್ಲ. ನೋಡಿದಾಗ ಆ ಕಡೆ ಲೈನಲ್ಲಿ ನಾನು ಹೋದಾಗೆಲ್ಲನೂ ಕೂಡ ನೋಡ್ತಾ ಇದ್ದೆ, ಹಾಗೆ ಬರ್ತಾಯಿದ್ದೆ. ಯಾವಾಗಾದ್ರೂ ಒಂದು ಸಲ ಭೇಟಿ ಕೊಡಬೇಕಲ್ಲ ಈ ಕಡೆ ಹೋಗಿ, ಚೆನ್ನಾಗಿದ್ದಂಗಿದೆ ಎಲ್ಲ ಅಂತ ಅಂದ್ಕೊಂಡು ಬರ್ತಾಯಿದ್ದೆ. ಇವತ್ತು ಅನಿವಾರ್ಯ ಹೋಗಲೇಬೇಕಾಗಿತ್ತಲ್ವ, ನಾಳೆ ನಾಗಪ್ಪ ಮಾಡಬೇಕು ಅನ್ನೋ ಒಂದು ಇಂಟೆನ್ಷನ್ ಇತ್ತು ಅವತ್ತು. ಹಾಗಾಗಿ ಹೋದಾಗ ಅವರು ಇಷ್ಟೆಲ್ಲ ಹೇಳ್ತಾಯಿದ್ರು, ನೋಡಮ್ಮ ಈ ಒಂದು ಹಳೆ ಸಂಪ್ರದಾಯ ಏನಿದೆ ಅದೆಲ್ಲ ಮರ್ತೋಗ್ತಾ ಇದೆ, ಅದೆಲ್ಲ ಅಳ್ದೋಗ್ತಾ ಇದೆ. ಈ ನಮ್ಮ ಒಂದು ಈ ಕಾಲದಲ್ಲಿ ಸಣ್ಣರು ಕೂಡ ದೊಡ್ಡರಿಗೆ 5 ಪೈಸದು ಬೆಲೆ ಅನ್ನೋದು ಕೊಡ್ತಾ ಇಲ್ಲ. ಈ ಸಂಪ್ರದಾಯ ಅನ್ನೋದು ಕೂಡ ಮುಂಚಿನ ಥರ ಏನೂ ಇಲ್ಲ, ನಯ ಇಲ್ಲ, ಭಯ ಇಲ್ಲ, ಪದ್ಧತಿ ಇಲ್ಲ, ಆಚಾರ ಇಲ್ಲ, ವಿಚಾರ ಇಲ್ಲ. ನೋಡಿ, ಈ ಒಂದು 16 ಎಳೆದು ಒಂದು ಗೆಜ್ಜೆ ವಸ್ತ್ರ, ಅದು ಅಂಗದಾರ ಏನೋ ಏನೋ ಅದ್ರ ಬಗ್ಗೆ ನನಗೂ ಕೂಡ ಏನೂ ಅಷ್ಟು ಡೀಟೇಲ್ ಗೊತ್ತಿಲ್ಲ ಫ್ರೆಂಡ್ಸ್. ಅವರು ಎಷ್ಟು ಹೇಳ್ತಾರೋ ಅಷ್ಟನ್ನು ನನ್ನ ಕೈಲಿ ಆದಷ್ಟು ನಾನು ಕ್ಯಾಪ್ಚರ್ ಮಾಡ್ಕೊಂಬಂದೆ. ಅದನ್ನು ಅವರು ಹೇಳೋದಕ್ಕೆ ಹೊರಟಿದ್ರು. ಏನಕ್ಕೆ ಅಂತಂದರೆ ಈಗಿನ ಕಾಲದಲ್ಲಿ ಯಾರೇ ಆದರೂ ಕೆಟ್ಟದನ್ನು ಬೇಗ ಅಟ್ರ್ಯಾಕ್ಟ್ ಮಾಡ್ಕೊತಾ ಇದ್ದಾರೆ ಬಿಟ್ಟರೆ ಒಳ್ಳೇದನ್ನು ಯಾರೂ ಅಕ್ಸೆಪ್ಟ್ ಮಾಡ್ಕೊತಾ ಇಲ್ಲ. ಎಲ್ಲ ಒಂಥರ ಅಹಂಕಾರ, ದುರಹಂಕಾರ ಆ ಒಂದು ಇದರಲ್ಲಿ ಹೋಗ್ತಾ ಇದ್ದಾರೆ ಅನ್ನೋದು ಅವರು ಹೇಳೋದಕ್ಕೆ ಬಂದಿದ್ದಂಥದ್ದು. ಹಂಗಾಗಿ ನಾನು ನಿಮ್ಮ ಜೊತೆ ಅದನ್ನು ಫುಲ್ಲು ಅದನ್ನು ಹೇಳ್ಕೊಳಕ್ಕಾಗಲಿಲ್ಲ ಒಂದು ನಿನ್ನೆ ಹಾಕಿದಂಥ ಒಂದು ವೀಡಿಯೋದಲ್ಲಿ. ಇವಾಗ ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವಾಗ ಯಾರೋ ನಿನ್ನೆ ಒಂದು ವೀಡಿಯೋದಲ್ಲಿ ಫ್ರೆಂಡ್ಸ್ ಇದನ್ನು ಹೇಳಬೇಕೋ ಹೇಳ್ಬಾರ್ದೋ ಗೊತ್ತಿಲ್ಲ, ನಾನು ಒಬ್ಬರು ಹೆಸರೇ ಹಿಡಿದು ಮಾತಾಡ್ತಿದ್ದೀನಿ ಅಂದರೂ ಕೂಡ ತಪ್ಪು ಸರಿನೋ ಗೊತ್ತಿಲ್ಲ.
ಇದೆಲ್ಲ ತಿನ್ಬೇಕು ಚೆನ್ನಾಗಿ ಅಪ್ಪನೇ ಹಬ್ಬ ಅದು.
ಬಟ್ ಆದರೆ ಇದಕ್ಕೊಂದು ಉದಾಹರಣೆ ನಾನು ಕೊಡಲೇಬೇಕಾಗುತ್ತೆ. ಏನು ಅಂದರೆ ನಿನ್ನೆ ಯಾರೋ ಒಬ್ಬರು ಒಂದು ಗಂಡ ಹೆಂಡ್ತಿದು ಒಂದು ವಿಷಯದಲ್ಲಿ ಹೆಂಡ್ತಿಗೆ ವೀಡಿಯೋ ಕಾಲ್ ಫೋನಲ್ಲೇ ಏನೋ ಒಂದು ಇನ್ಸಿಡೆಂಟ್ ನಡೆದಿರೋಂಥದ್ದು. ಅವನು ಹೇಳ್ತಾನಂತೆ ಹೆಂಡ್ತಿಗೆ ಫೋನಲ್ಲೇ ಟಾರ್ಚರ್ ಕೊಟ್ಟು ಹೆಂಡ್ತಿಗೆ ಏನೋ ಜೀವಕ್ಕೆ ಹಾನಿ ಮಾಡಿದ್ದಂಥ ಒಂದು ವಿಷಯ. ಆ ಮನುಷ್ಯ ಹೇಳ್ತಾನಂತೆ ಎಂತೆಂಥ ದೊಡ್ಡ ದೊಡ್ಡ ಆ್ಯಕ್ಟ್ರೆಸ್ಗಳೇ ಏನೇನೋ ಮಾಡಿ ಬದುಕಿರ್ಬೇಕಾದ್ರೆ ನಂದ್ಯಾವ ಲೆಕ್ಕ ಅಂತ ಹೇಳ್ತಾನಂತೆ. ಇವತ್ತಿನ ದಿನ ಆ ಥರ ಎಲ್ಲ ನಡ್ಕೊಂಡು ಹಂಗೆ ಕೆಟ್ಟದನ್ನು ನೋಡಿ ಕಲಿತಾ ಇದ್ದಾರೆ ಬಿಟ್ಟರೆ ಒಳ್ಳೇದನ್ನು ಯಾರೂ ನೋಡಿ ಕಲಿತಾ ಇಲ್ಲ. ಹೌದು, ನಿಜವೂ ಕೂಡ ಹೌದು. ಅವ್ರು ಹೇಳೋದಕ್ಕೆ ಹೊರಟಿದ್ದದು ನನಗೆ ಅಷ್ಟು ನನಗೆ ಟೈಮು ಸಾಕಾಗಲಿಲ್ಲ ಅಲ್ಲಿ ನಿಂತ್ಕೊಂಡು ಅದನ್ನೆಲ್ಲ ಕ್ಯಾಪ್ಚರ್ ಮಾಡೋಷ್ಟು, ಅಥವಾ ಅವರು ಹೇಳಿದ್ದನ್ನು ಕೂಡ ನಿನ್ನೆ ಒಂದು ವೀಡಿಯೋದಲ್ಲಿ ನನಗೆ ಡೀಟೇಲಾಗಿ ಹೇಳೋದಕ್ಕೂ ಕೂಡ ಆಗಲಿಲ್ಲ. ಹಬ್ಬದ ಒಂದು ಗಡಿಬಿಡಿಯಲ್ಲಿ ನಾನು ಅದನ್ನೆಲ್ಲನೂ ಫುಲ್ಲು ನಾನು ಹೇಳೋ ಅಷ್ಟು ನನಗೆ ಟೈಮೂ ಇರಲಿಲ್ಲ ಫ್ರೆಂಡ್ಸ್, ಹಂಗಾಗಿ ಹೇಳೋಕ್ಕೆ ಆಗಲಿಲ್ಲ. ನಮ್ಮ ಆಚಾರ, ಪದ್ಧತಿ, ನಯ ವಿನಯ ಇವೆಲ್ಲನೂ ಉಳಿಬೇಕು. ಹಿಂದೆ ಎಷ್ಟು ಜನ ಯಾವ ಥರ ಭಯ ಭಕ್ತಿ ಇದ್ದರು, ಪಾಪ ಪುಣ್ಯ ಅನ್ನೋದು ಒಂದು ಇದು ಮಾತಿಗೆ ಎಷ್ಟು ಬೆಲೆ ಗೌರವ ಕೊಡ್ತಾಯಿದ್ರು, ಅದರಂತೆ ನಡ್ಕೊತಾ ಇದ್ರು. ಇವಾಗ ಯಾವುದು ಒಂದು ಇದೇ ಇಲ್ಲ. ತಾನು ಮನುಷ್ಯ ಅವ್ನ ಹೊಟ್ಟೆ ಅವ್ನ ಪಾಡಿಗೆ ಹೊಟ್ಟೆ ಪಾಡು ನೋಡ್ಕೊತಾನೆ, ಅವ್ನಿಗೆ ಬೇಕು ಸಿಗಲಿಲ್ಲ ಅಂದರೆ ಕಿತ್ಕೊಳ್ಳೋದು ತಿಂತಾನೆ. ಈ ಥರ ಒಂದು ಕೃತ್ಯಕ್ಕೆ ನಿಂತ್ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು, ಕೆಟ್ಟ ಒಂದು ದೌರ್ಜನ್ಯಕ್ಕೆ. ಆ ದೌರ್ಜನ್ಯ ಅನ್ನೋದು ವಿಪರೀತಕ್ಕೋಗಿ ಅದು ಮನುಷ್ಯತ್ವನೇ ಮೀರಿ ಹೋಗ್ತಾ ಇದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಂಗಾಗಿ ಇದನ್ನು ನಾನು ನಿನ್ನೆ ಹೇಳೋದಕ್ಕಾಗಲಿಲ್ಲ, ಹಂಗಾಗಿ ಇವತ್ತು ಹೇಳ್ತಾ ಇದ್ದೀನಿ. ಇವಾಗ ಅಂತೂ ಇಂತೂ ಒಬ್ಬಟ್ಟಂತೂ ರೆಡಿ ಆಯಿತು ಫ್ರೆಂಡ್ಸ್. ಇವಾಗ ಬಿಸಿ ಬಿಸಿ ಒಬ್ಬಟ್ಟಾಗಿದೆ. ನನ್ನ ಮಗಳಿಗೆ ತುಪ್ಪ ಹಾಕಿ ಸರ್ವ್ ಮಾಡಿಕೊಟ್ಟೆ. ಇದು ಬಿಸಿ ಇದ್ದಾಗಲೇ ತುಪ್ಪ ಹಾಕಿ ತಿನ್ನೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನನ್ನ ಮಗಳು ತಿಂತಾಳೆ ಯಾವಾಗಾದರೂ ಹಿಂಗೆ ಅಪರೂಪಕ್ಕೆ ಬಿಸಿ ಇದ್ದಿದ್ದರೆ ಮಾತ್ರ ತಿಂತಾಳೆ. ಅದೇ ತಣ್ಣಗಿದ್ದಾಗ ತುಪ್ಪ ಹಾಕಿ ಅಥವಾ ಕಾಯಿ ಹಾಲು ಹಾಕ್ಕೊಟ್ರೆ ಆವಾಗ ಅವಳು ಅಷ್ಟಾಗಿ ತಿನ್ನಲ್ಲ. ಹಂಗಾಗಿ ಫಸ್ಟ್ ಹಾಕಿದ ತಕ್ಷಣ ಅವಳಿಗೆ ಕೊಟ್ಟೆ ನಾನು. ಮತ್ತು ಚಿತ್ರಾನ್ನನೂ ಕೂಡ ರೆಡಿಯಾಗಿತ್ತು, ಹಾಗೆ ಪಲ್ಯನೂ ಕೂಡ ಇತ್ತಲ್ವ, ಅದನ್ನು ಟೋಟಲ್ ಇವತ್ತಿನೊಳಗೆ ನಾನು ಅದೆಲ್ಲ ಖಾಲಿ ಮಾಡಬೇಕು ಅನ್ನೋ ಒಂದು ನನ್ನ ಇಂಟೆನ್ಷನು. ಇಲ್ಲ ಅಂತಂದರೆ ಅದು ಹಂಗೆ ಪೆಂಡಿಂಗ್ ಇರುತ್ತೆ, ಮಾಡಿದ್ದೆಷ್ಟೆಲ್ಲ ಹಾಕಿ ಕಷ್ಟಪಟ್ಟು ಮಾಡಿರ್ತೀವಿ.
ಫ್ರೆಂಡ್ಸ್, ಇದು ನೆಕ್ಸ್ಟ್ ಮತ್ತು ಹಬ್ಬದ ಒಂದು ನೆಕ್ಸ್ಟನೇ ದಿನ, ಇದು ಅಂದರೆ ಭಾನುವಾರದ ಒಂದು ವ್ಲಾಗ್. ಇವತ್ತಿನ ವ್ಲಾಗು ಕೂಡ ಸೇರಿದೆ ಫ್ರೆಂಡ್ಸ್. ಇದು 2 ಡೇಸ್, 2 ದಿನದ ಒಂದು ವ್ಲಾಗ್ ಆಗಿದೆ ಅಲ್ವಾ. ಆಲ್ಮೋಸ್ಟ್ ಐಟಮ್ಸ್ ಎಲ್ಲ ಇದ್ದಿದ್ದರಿಂದ ಇದೆಲ್ಲ ಖಾಲಿ ಆಗಲಿ ಅಂತ ಹೇಳ್ಬಿಟ್ಟು ಫಸ್ಟ್ ಇದನ್ನು ನಾನು ಮುಗಿಸಿ, ನೆಕ್ಸ್ಟ್ ಇದೆಲ್ಲ ಖಾಲಿ ಆದ ನಂತರ ನಾನು ಚಿಕನ್ ತರೋದು ಅನ್ನೋದೊಂದು ಪ್ಲ್ಯಾನಲ್ಲಿ ನಾನು ಇವತ್ತು ಯಾವುದಾದ್ರು ಚಿಕನು ಮಟನ್ ಯಾವುದು ಮಾಡ್ತಾ ಇಲ್ಲ. ಇರೋ ಒಂದು ಹೋಳಿಗೆ, ಪಲ್ಯ, ಅನ್ನ, ಸಾಂಬಾರು ಇದನ್ನೇ ನಾವು ಊಟ ಮಾಡ್ತಾಯಿದ್ದೀವಿ. ಅದ್ರ ಜೊತೆಗೆ ನಮ್ಮ ಅಮ್ಮನ ಒಂದು ನೆನಪಿಗೋಸ್ಕರ ನಾನು ನಮ್ಮಮ್ಮ ಯಾವ ಥರ ಮಾಡ್ತಾಯಿದ್ರು ನೋಡಿ, ಚಿತ್ರಾನ್ನನೇ ಮಾಡ್ತಾಯಿದ್ರು. ಆ ಒಂದು ಇದನ್ನು ನನಗೆ ನೆನಪಾಯಿತು. ನಾನು ಚಿಕ್ಕವಳಿದ್ದಾಗ ನಮ್ಮಮ್ಮ ಅವರು ಪಲಾವ್ ಅದೆಲ್ಲ ಮಾಡ್ತಾ ಇರಲಿಲ್ಲ, ಟೊಮಟೊ ಭಾತ್ ಅದೆಲ್ಲ ಮಾಡ್ತಾ ಇರಲಿಲ್ಲ. ಈ ಥರ ಒಂದು ಹಬ್ಬದ ಅಡುಗೆ ಮಾಡಿದಾಗಲ್ವಾ, ಅದಕ್ಕೋಸ್ಕರ ನಾನು ಚಿತ್ರಾನ್ನನೇ ಮಾಡಿ ಇವತ್ತು ಈ ಒಂದು ಹಬ್ಬದ ಒಂದು ಊಟದ ಸವಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವಾಗ ನಾನು ಇದನ್ನೆಲ್ಲ ಊಟ ಮಾಡಿ ಮುಗಿಸಿ ನೆಕ್ಸ್ಟ್ ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, ಇಲ್ಲಿವರೆಗೂ ನನ್ನ ಒಂದು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳನ್ನು ಹೇಳ್ತಾ, ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ friends. Okay, take care, bye, love you all.